Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಇವತ್ತಿನ ದಿನ ಭಾನುವಾರದ ವ್ಲಾಗ್ನ ನಾನು ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾವ ರೀತಿ ನಾನು ಕ್ಲೀನ್ ಮಾಡಿಕೊಂಡೆ ಮನೇನ, ಸ್ವಲ್ಪ ಕ್ಲೀನಿಂಗ್ ಕೆಲಸ ಇತ್ತು ಅಂತ ಅದನ್ನೆಲ್ಲ ಯಾವ ರೀತಿ ಮುಗಿಸ್ಕೊಂಡೆ ಅಂತ. ಬೆಳಿಗ್ಗೆ ಆ್ಯಸ್ ಯೂಶ್ವಲ್ ನಾವು ಚರ್ಚ್ಗೆ ಹೋಗೋದನ್ನ ಏಳು ಗಂಟೆಗೆ ವಾಪಸ್ ಬಂದು ಆರು ಗಂಟೆಗೆ ಹೋಗಿ ಮಾಸ್ಗೆ ಏಳು ಗಂಟೆಗೆ ವಾಪಸ್ ಬಂದಮೇಲೆ ಟಿಫನ್ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನಮ್ಮ ಮಾಮ ಮಕ್ಕಳೆಲ್ಲರೂ ಟಿ ವಿ ನೋಡೋಕ್ಕೆ ಶುರು ಮಾಡಿದ್ರು, ಮೂವಿ ಹಾಕ್ಕೊಂಡು. ಆಮೇಲೆ ನಾನೇನು ಮಾಡಿದೆ, ಸ್ವಲ್ಪ ಫ್ರಿಜ್ಜು ತುಂಬ ಕ್ಲೀನ್ ಇಲ್ದಿದ್ದಂಗೆ ಆಗಿತ್ತು ಅಂತ ಅರೇಂಜ್ ಮಾಡ್ಕೊಳ್ಳೋದ ಇವತ್ತು ಅಂತ ಕ್ಲೀನಾಗಿ ಒರೆಸ್ಕೊಂಡೆ ಫ್ರೆಂಡ್ಸ್. ಫಸ್ಟು ಈ ಟೊಮೊಟೊ ಇಟ್ಟಿದ್ದೀನಲ್ಲ, ಅದನ್ನು ತೆಗೆದು ಕ್ಲೀನ್ ಮಾಡಿ ತೊಳೆದು ಆ ಪ್ಲೇಸಲ್ಲಿ ಟೊಮೊಟೊ ಎಲ್ಲ ಹಾಕಿ ಪುನಃ ಅದನ್ನು ಇಟ್ಬಿಟ್ಟೆ. ಅದಾದಮೇಲೆ ಒಂದು ಕಡೆಯಿಂದ ಒರೆಸ್ಕೊಂಡು ಕ್ಲೀನಾಗಿ ಒಳ್ಳೆ ಬಟ್ಟೆಲಿ ಈ ಕಡೆ ಬಾಟ್ಲೆಲ್ಲ ಇಡ್ತೀನಲ್ಲ, ಆ ಸೈಡು ಫುಲ್ಲು ಸೋಪೆಲ್ಲ ಹಾಕಿ ಉಜ್ಜಿ ಅದನ್ನು ಕೂಡ ಕ್ಲೀನಾಗಿ ಒರೆಸ್ಕೊಂಡು ಅಲ್ಲಿಡೋ ಸಾಮಾನೆಲ್ಲ ಅಲ್ಲಿಟ್ಟು ಬೇಡದೇ ಇರೋ ಸಾಮಾನೆಲ್ಲ ತೆಗೆದು ಡಸ್ಟ್ಬಿನ್ಗೆ ಹಾಕ್ಬಿಟ್ಟೆ. ಆಮೇಲೆ ಸ್ವಲ್ಪ ತರಕಾರಿಗಳನ್ನೆಲ್ಲ ತಂದು ಕೊಟ್ಟಿದ್ರಲ್ವ, ಅದ್ರದ್ದು ಬಾಕ್ಸ್ನೆಲ್ಲ ಕ್ಲೀನಾಗಿ ತೊಳ್ಕೊಂಡು ಕ್ಲೀನಾಗಿ ಒರೆಸಿ ಆಮೇಲೆ ಆ ಬಾಕ್ಸ್ಗಳಲ್ಲೆಲ್ಲ ಒಂದೊಂದು ತರಕಾರಿ ಹಾಕಿ ಮುಚ್ಚಿಟ್ಟಿದ್ದೀನಿ. ಒಂದು ಕಡೆ ಫುಲ್ಲು ತರಕಾರಿ ಇಟ್ಟಿದ್ದೀನಿ, ಇನ್ನೊಂದು ಸ್ಟೆಪ್ಪಲ್ಲಿ ಸೊಪ್ಪಿನ ಐಟಮ್ಸು, ಇನ್ನೊಂದು ಸ್ಟೆಪ್ಪಲ್ಲಿ ಫ್ರೂಟ್ಸ್ ಎಲ್ಲ ಇಟ್ಟಿದ್ದೀನಿ. ಇದೆಲ್ಲ ಕ್ಲೀನಾಗಿ ಇಟ್ಕೊಂಡ್ರೇ ಫ್ರಿಜ್ಜು ನಾವು ಹೈಜೆನಿಕ್ಕಾಗಿ ಇಟ್ಕೊಳ್ಳೋಕ್ಕೆ ಸಾಧ್ಯ. ಯಾಕಂದರೆ ಫುಡ್ ಐಟಮ್ಸ್ ಎಲ್ಲ ಇಡ್ತೀವಲ್ವ, ನಾವು ತಿನ್ನೋ ಪದಾರ್ಥ ಇಡೋ ಪ್ಲೇಸೆಲ್ಲ ಕ್ಲೀನಾಗಿ ಇಟ್ಕೋಬೇಕು.
ಫ್ರಿಜ್ಜು ಕ್ಲೀನ್ ಇಲ್ಲ ಅಂದರೆ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಹಾಗೆಯೇ ಹೆಲ್ತ್ ಇಶ್ಯೂಸ್ ಕೂಡ ನಮಗೆ ಬರುತ್ತೆ. ಅದರಿಂದ
ಕ್ಲೀನಾಗಿ ಆಗಾಗ ಒರೆಸ್ಕೊಂಡು ಈ ರೀತಿ ಕ್ಲೀನ್ ಮಾಡ್ಕೋತಾ ಇರ್ತೀನಿ ಫ್ರಿಜ್ಜನ್ನ. ಆ ಕೆಲಸ ಎಲ್ಲ ಮುಗಿದ್ಮೇಲೆ ಈ T V showcase, T V table ಇಟ್ಟಿದ್ದೀನಲ್ಲ, ಅದು ತುಂಬ ಧೂಳು ಹಿಡ್ಬಿಟ್ಟಿತ್ತು. ಊರಿಗೆ ಹೋಗ್ಬಿಟ್ಟು ಬಂದಮೇಲೆ ಈ ಟೇಬಲ್ನ ನಾನು ಒರೆಸೇ ಇರಲಿಲ್ಲ. ಗ್ಲಾಸ್ ಹಾಕಿಸಿದ್ದೀವಿ, ಆದರೂ ಕೂಡ ಧೂಳು ನೋಡಿ ಒಳಗಡೆ ಯಾವ ರೀತಿ ಹೋಗಿ ಕೂತಿದೆ.
ಯಾವ್ಯಾವ ಪ್ಲೇಸಲ್ಲಿ ಏನೇನು ಇಟ್ಟಿದ್ನೋ ಐಟಮ್ಸು ಅದನ್ನು ತೆಗೆದ ತಕ್ಷಣ ಅಲ್ಲಲ್ಲೇ ಮಾರ್ಕ್ ಥರ ಆಗ್ಬಿಟ್ಟೈತೆ, ಅಷ್ಟು ಧೂಳು. ಫ ಇರೋದು ನಾವು ಫಸ್ಟ್ ಫ್ಲೋರ್ ಆದರೂ ಮನೆ ಎಷ್ಟು ಧೂಳು ಬರುತ್ತೆ ನೋಡಿ. ದಿನ ಒರೆಸ್ಕೊತಾ ಇದ್ದೆ, ಆದರೆ ಈ ಒಳಗಡೆ ಶೋಕೇಸ್ ಒಳಗಡೆ ಅಷ್ಟು ಒರೆಸಲ್ಲ ನಾನು, ಒಂದು ವಾರಕ್ಕೊಂದ್ಸರಿ ಒರೆಸ್ತೀನಿ. ಈಗ ಊರಿಂದ ಬಂದಮೇಲೆ ಎರಡು ವಾರ ಆಗ್ಬಿಟ್ಟಿತ್ತು, ಒರೆಸೇ ಇರಲಿಲ್ಲ. ಅದರಿಂದ ಇವತ್ತು ಕ್ಲೀನ್ ಮಾಡಿಕೊಂಡೆ ಫ್ರೆಂಡ್ಸ್. ಮಕ್ಕಳು ಅಲ್ಲೆಲ್ಲ ಕೈ ಇಡೋದ್ರಿಂದ ಬಾಯಿಗೆ ಡಸ್ಟ್ ಏನಾದರೂ ಹೋದರೆ ನೆಗಡಿ ಏನಾದರೂ ಆಗುತ್ತೆ ಅಂತ ಈ ಥರ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಇನ್ನೊಂದು ವಿಷಯ ಏನಂತಂದರೆ, ನಮ್ಮ ಯಜಮಾನ್ರು ಈ ಹಿಂದಿನ ದಿನ ಮೂರು ದಿನಕ್ಕೆ ಲೀವ್ ಹಾಕಿ ಆಫೀಸ್ಗೆ ವೇಳಾಂಗಣಿಗೆ ಹೋಗಿದ್ರು. ಒಬ್ಬರೇ ಹೋಗಿ ವಾಪಸ್ ಬಂದರು, ಹರಕೆ ಏನೋ ಇತ್ತು ಅಂತ ಮುಗಿಸ್ಕೊಂಡು ಬಂದರು ಫ್ರೆಂಡ್ಸ್. ಅದ್ರದ್ದು ವೀಡಿಯೋ ಕೂಡ ಸ್ವಲ್ಪ ಶೇರ್ ಮಾಡಿದ್ದೀನಿ. ವೇಳಂಗಣಿಲಿ ತುಂಬ ರಶ್ ಇತ್ತು ಅಂತ ಹೇಳ್ತಾಯಿದ್ರು. ನೋಡೋದ ನಾವೊಂದು ಸರಿ ನಾವು ಫ್ಯಾಮಿಲಿ ಫುಲ್ಲು ಹೋಗೋದಾ ಅಂತಿದ್ದೀವಿ ಫ್ರೆಂಡ್ಸ್. ಇದ್ರ ಜೊತೆಗೆ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.